ಆದ್ರೆ ಇಲ್ಲಿ ನಮ್ಮ ಉಸಿರಾಟಕ್ಕೆ ತೊಂದರೆ ಆಗೋದ್ರಿಂದ ನಾನಿಲ್ಲಿ ಕಟ್ ಮಾಡ್ಕೊಂಡು ಐದು ನಿಮಿಷ ನಾವು ರಿಲ್ಯಾಕ್ಸ್ ಮಾಡಬೇಕು. ರಿಲ್ಯಾಕ್ಸ್. ಆಮೇಲೆ ಇನ್ನೂ ಒಂದು ಇಲ್ಲಿ ಏನು ಹೇಳ್ತೀನಿ ಅಂತ ಅಂದ್ರೆ, ನಾನು ನಾನು ಫೋನ್ ನಂಬರ್ನ ಕೊಟ್ಟಿರ್ತೀನಿ. ಇಲ್ಲಿ ನಾವು ಕೊಡುವಂಥ ಫೋನ್ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ, ಪೌಡ್ರ್ ಬೇಕು ಅಂತ ಅಂತ ಅನ್ನೋರು. ಅಲ್ಲಿ ಕಮೆಂಟ್ ಮಾಡೋ, ಇಲ್ಲಿ ಕಮೆಂಟ್ ಮಾಡೋರು ಅಲ್ಲಿ ಮೆಸೇಜ್ ಮಾಡ್ತಿದ್ದೀರಾ, ಅಲ್ಲಿ ಮೆಸೇಜ್ ಮಾಡೋರು ಇಲ್ಲಿ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಅಲ್ಲಿ ಆಯಿಲಿ ಸ್ಕಿನ್ನಿಗೆ ಏನು ಹಚ್ಚಬೇಕು, ನಾವು ಅದನ್ನು ಏನು ಯಾವ ಕ್ರೀಮ್ ತೊಗೋಬೇಕು ಏನು ಅಂತೇಳಂದು ಅಲ್ಲಿ ಮೆಸೇಜ್ ಹಾಕ್ತಿದ್ದೀರಾ. ದಯವಿಟ್ಟು ಅಲ್ಲಿ ಪೌಡ್ರ್ ಬೇಕು ಅನ್ನೋರು ಮಾತ್ರ ಆ ಏನಾದರೂ ಡೌಟ್ಸ್ ಇದ್ರೆ ಫೋನ್ ಮಾಡಿರಿ, ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನಾನು ಮತ್ತೆ ಇಲ್ಲಿ ಹೇಳೋದು, ನಿಮ್ಮ ಕಮೆಂಟಿಗೆ ಉತ್ತರ ನಾನು ಕೊಡೋದು, ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿಗೆ ಮೆಸೇಜ್ ಮಾಡಿರಿ ಅಂತ ಹೇಳೋದು. ದಯವಿಟ್ಟು ಇಲ್ಲಿ ಯಾರು ಒಂದು ಈ ನಂಬರ್ ತಗೋರಿ, ಇದಕ್ಕೆ ನಾವು ಮೆಸೇಜ್ ಮಾಡಿರಿ, ಅಲ್ಲಿ ನಮಗೆಲ್ಲ ಮಾಹಿತಿನ ನಾನು ಕೊಡ್ತೀನಿ. ಅಲ್ಲಿ ಇಲ್ಲಿ ಕಮೆಂಟ್ ಮಾಡೋರು ಏನೇ ಡೌಟ್ಸ್ ಇದ್ದರೂ ಇಲ್ಲಿ ಕಮೆಂಟ್ ಮಾಡಿರಿ. ಅಂದ್ರೆ ಯೂಟ್ಯೂಬಿಗೆ ಮಾಹಿ ಬೇಕಾದಂಥದ್ದು ಇಲ್ಲಿ ನೀವು ಕಮೆಂಟ್ ಮಾಡಿರಿ. ಅಲ್ಲಿ ಬಂದು ದಯವಿಟ್ಟು ಫೋನ್ ನಂಬರ್ ಐತೆ ಅಂತ ಹೇಳಂದು ಅಲ್ಲಿ ಬಂದು ಕಮೆಂಟನ್ನು ಹಾಕ್ಬಿಡ್ರಿ. ಯಾವ ಕ್ರೀಮ್ ಬಳಸಬೇಕು, ಯಾವ ಯಾವ ರೀತಿ ನಾವು ಪೌಡ್ರನ್ನ ಹಚ್ಕೋಬೇಕು, ಹಂಗೆ ಹಿಂಗೆಲ್ಲ ಮೆಸೇಜ್ ಹಾಕ್ತಿದ್ದೀರಾ. ದಯವಿಟ್ಟು ಆ ರೀತಿ ಅಲ್ಲಿ ಬಂದು ಮೆಸೇಜನ್ನು ಹಾಕ್ಬಿಡ್ರಿ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಬಹಳನೇ ಸಿಂಪಲ್ ಆಗಿರುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ ನಾನು. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ಫೋನ್ ಮಾಡಿದ್ದೆ, ಅವರು ಹೇಳಿದರು, ಸಿಸ್ಟರ್ ನಾನು ಮೆಸೇಜ್ ಹಾಕ್ ಇದು ಏನದು ವಿಡಿಯೋ ನೋಡ್ತೀನಿ, ಲೈಕ್ ಮಾಡ್ತೀನಿ, ಅದ್ರ ಕಮೆಂಟ್ ಮಾಡೋಂಗಿಲ್ಲ ಅಂತ ಹೇಳಂದು. ಇಲ್ಲಿ ನಾನು ಒಂದು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತ ಅಂದ್ರೆ, ನಮ್ಮ ಅಣ್ಣವ್ರು ಹೇಳ್ದಂಗೆ ಅಭಿಮಾನಿಗಳೇ ನಮ್ಮ ದೇವರು ಅಂತ ಅನ್ನಂಗೆ ನಾನು ಅನ್ಕೊತೀನಿ, ವ್ಯೂವರ್ಸೇ ನಮ್ಮ ದೇವರು ಅಂತ ಅಂತ ಹೇಳಂದು. ನೀವು ಮಾಡೋ ಒಂದು ಒಂದು ಸಬ್ಸ್ಕ್ರೈಬಿಂದ ಹಂಗೆ ಒಂದು ಲೈಕು ಒಂದು ಕಮೆಂಟು ಅದಕ್ಕೆ ಎಷ್ಟು ಶಕ್ತಿ ಐತೆ ಅಂತ ಹೇಳಂದು ನಿಮಗೆ ಗೊತ್ತಿಲ್ಲ ಫ್ರೆಂಡ್ಸ್. ಯೂಟ್ಯೂಬರ್ಸ್ ಅದರಂತ ನಮಗೆ ಅದರದ್ದು ಶಕ್ತಿ ಏನು ಅಂತ ಹೇಳಂದು ಗೊತ್ತೈತಿ. ದಯವಿಟ್ಟು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ನಮಗೆ ಅದೇ ನಮಗೆ ಪ್ರೋತ್ಸಾಹ ಸಿಗುತ್ತೆ ಮುಂದೆ ಚೆನ್ನಾಗಿ ಚೆನ್ನಾಗಿರುವಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ. ಆಮೇಲೆ ಕಮೆಂಟ್ ಹಾಕಿದಾಗ ಒಂದು ಒಳ್ಳೆ ಒಂದು ಪಾಸಿಟಿವ್ ಆಗಿರುವಂಥ ಒಂದು ಪ್ರೀತಿಯಿಂದ ಒಂದು ಕಮೆಂಟ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ, ನಮಗೆ ನೋಡಿ ಚೆನ್ನಾಗಿ ಕಮೆಂಟ್ ಹಾಕಿದ್ದಾರೆ, ನಾನು ಇನ್ನೂ ಚೆನ್ನಾಗಿ ಚೆನ್ನಾಗಿರುವಂಥ ವಿಡಿಯೋಗಳನ್ನ ಇವ್ರು ತರಬೇಕು, ಇನ್ನೂ ಒಳ್ಳೆ ಹೋಮ್ ರೆಮಿಡಿಗಳನ್ನ ನಮ್ಗೆ ತರಬೇಕು ಅಂತ ಅಂತ ಹೇಳೋದು ನಮಗೆ ಇನ್ನೂ ಒಂದು ಶಕ್ತಿ ಬರ್ತೈತೆ. ಅದಕ್ಕೋಸ್ಕರ ಒಂದು ಕಮೆಂಟ್ ಮಾಡಿರಿ ಮತ್ತು ಒಂದು ಲೈಕ್ ಮಾಡಿರಿ ಅಂತ ಅಂತ ಹೇಳಂತ ಹೇಳ್ತೀನಿ. ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ, ಎಷ್ಟೋ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋಂಗಿಲ್ಲ, ಕಮೆಂಟ್ ಮಾಡೋಂಗಿಲ್ಲ ಅಂತ ಹೇಳಂದು. ನಿನ್ನೆ ಅವರು ಹೇಳಿದ ಕೇಳಿ ಗೊತ್ತಾದ ನನಗೆ ಕಮೆಂಟ್ ಮಾಡೋಕ್ಕಾಗಂಗಿಲ್ಲ, ಕಮೆಂಟ್ ಮಾಡಿಲ್ಲ ಅಂತ ಹೇಳಂದು. ದಯವಿಟ್ಟು ಹಾಗೆ ಮಾಡೋಕೆ ಹೋಗ್ಬೇಡ್ರಿ, ಒಂದು ಕಮೆಂಟನ್ನು ಮಾಡಿರಿ, ಹಂಗೆ ಒಂದು ಲೈಕ್ ಕೊಡ್ರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಭಾಳ ಆಗ್ತಾವ ಮಾತು ಅನಿಸ್ತೈತಿ. ನಾನಿವತ್ತು ಮುಖಕ್ಕೆ ಏನೇನೋ ಹಚ್ಚಿಲ್ಲ ನೋಡ್ರಿ, ಯಾವುದೇ ರೀತಿ ಏನೋ ಕ್ರೀಮೆಲ್ಲ ಏನಿಲ್ಲ, ಬರೀ ನಾನು ಲಿಪ್ಪಮ್ ಒಂದು ಹಚ್ಕೊಂಡು ಕೂತ್ಕೊಂಡಿದ್ದೀನಿ ಇವತ್ತು ನಿಮ್ಮೆದುರಿಗೆ. ಏನು ಅಂತ ಅಂದ್ರೆ ಒಂದು ಪ್ಯಾಕನ್ನು ನಾನು ಹೇಳ್ಕೊಡ್ತೀನಿ. ಪ್ಯಾಕ್ ಅಂತ ಅಂದ್ರೆ ಅದು ಭಾಳನೇ ಸುಲಭವಾಗಿರುವಂಥ ಒಂದು ಪ್ಯಾಕು, ಪ್ಯಾಕು ಅಲ್ಲ ಅದು. ನಾನು ಏನೆಲ್ಲ ಏನು ಒಂದು ಹೋಮ್ ರೆಮಿಡಿನ ತೊಗೊಂಬಂದೀನಿ ಅಂತ ಅಂದರೆ, ಇಲ್ಲಿ ನೋಡ್ರಿ ಅಕ್ಕಿ ಹಿಟ್ಟು ತೊಗೊಂಡಿನಿ ನಾನು, ಹಸಿ ಹಾಲು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ಹಸಿ ಹಾಲನ್ನು ತೊಗೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ ಒಂದು ಸ್ವಲ್ಪ. ಅಂದ್ರೆ ಹೋಗ್ಬೇಡ್ರಿ, ಹಾಲು ಹಾಕ್ಕೊಂಡು ಇದನ್ನು ನಾನು ಯಾವ ರೀತಿ ಹಚ್ಚಬೇಕು ಮತ್ತು ಹೆಂಗೆ ಎಷ್ಟು ದಿನ ಹಚ್ಚಬೇಕು ಅನ್ನೋದನ್ನು ನಾನೀಗ ಹೇಳ್ಕೊತ ಹೋಗ್ತೀನಿ ನಿಮ್ಗೆ. ನೋಡ್ರಿ ಈ ರೀತಿ. ಆಮೇಲೆ ಇನ್ನೂ ಒಂದು, ಇಲ್ಲಿ ನೀವು ಗಿರಣಿ ಹಾಕ್ಸೋದಾಗಲಿ ಈ ರೀತಿ ನಾವು ಇದನ್ನು ಮುಖಕ್ಕೆ ಹಾಕಿ, ನಾವು ಎಂಥ ನಾವು ಅಕ್ಕಿ ಹಿಟ್ಟನ್ನು ನಾವು ಗಿರಣಿಗೆ ಹಾಕಿಸ್ತೀವೋ ಅಥವಾ ಮನೇಲೇ ಗಿರಣಿಗಂತೂ ಗಿರಣಿಗೆ ಹಾಕಿಸ್ತೀವೋ ಅಥವಾ ಮಾರ್ಕೆಟಲ್ಲಿ ತರ್ತೀವೋ, ಹೆಂಗೆ ತಂದರೂ ನಮಗೆ ಇದೊಂದು ಸ್ವಲ್ಪ ರಫ್ ಆಗಿದ್ದೇ ಇರುತ್ತೆ. ಇದು ನಮಗೆ ಏನಾಗುತ್ತೆ ಅಂತ ಮಾಡ ಸ್ಕ್ರಬ್ ಮಾಡುತ್ತೆ. ಆಮೇಲೆ ಇಲ್ಲಿ ಏನು ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಏನಿರ್ತಾವೆ ಅದನ್ನೆಲ್ಲನೂ ಇದು ಹೋಗ್ಲಾಡ್ಸೋಕೆ ನಮಗೆ ಸಹಾಯ ಮಾಡ್ತೈತಿ. ಆದ್ರೆ ಜಾಸ್ತಿ ನಾವು ಇದನ್ನ ರಬ್ ಮಾಡೋ ಅವಶ್ಯಕತೆ ಇಲ್ಲ. ಜಾಸ್ತಿ ಜಾಸ್ತಿ ನಾವು ಇದನ್ನ ತಿಕ್ಕಿ ಸ್ಕ್ರಬ್ ಮಾಡಬಾರ್ದು. ಯಾಕಂತ ಅಂದ್ರೆ ಇದ್ರೊಳಗೆ ಅದು ಸ್ವಲ್ಪ ಒರಟಾಗಿರೋದ್ರಿಂದ ಸ್ಕಿನ್ನು ಸ್ಕಿನ್ನಿಗೆ ಎಷ್ಟು ನಾವು ಸಾಫ್ಟಾಗಿ ನಾವು ಇದನ್ನ ಮಸಾಜ್ ಮಾಡ್ತೀವೋ ಅಷ್ಟು ಸಾಫ್ಟಾಗಿ ಮಸಾಜ್ ಮಾಡಬೇಕು. ಇದನ್ನು ಎಷ್ಟು ಟೈಮ್ ಮಾಡಬೇಕು? ಮನೇಲಿರೋರಾದ್ರೆ ಟೂ ಟೈಮ್ ಮಾಡಿದ್ರೆ ಭಾಳ ಒಳ್ಳೆಯದು. ಇಲ್ಲಪ್ಪ ನಮಗೆ ಟೂ ಟೈಮ್ ಮಾಡೋಕ್ಕಾಗಂಗಿಲ್ಲ ಅನ್ನೋರು ಒಂದು ಟೈಮು ಇದನ್ನು ಮಾಡಿ. ಎಷ್ಟು ದಿನ ಮಾಡಬೇಕು ಅಂತ ಅಂದ್ರೆ ಆರು ದಿನ. ಇದನ್ನು ಒಂದು ಆರು ದಿನ ಮಾಡಿರಿ ನೀವು. ನಾನು ಈಗೇನು ಮಾಡ್ತಿದ್ದೀನಿ ಅಂದರೆ ಬರೀ ಹಸಿ ಹಾಲು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ತೊಗೊಂಡಿನಿ. ಚೆನ್ನಾಗಿ ನಾನು ಸ್ವಲ್ಪ ಹೊರಗೆ ಹೋಗ್ತಿದ್ದೀನಿ, ಹಾಗಾಗಿ ನಾ ಇಲ್ಲೇನೋ ಕತ್ತಿಗೆಲ್ಲ ಹಚ್ಚಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಸ್ನಾನ ಆಗಿಬಿಟ್ಟೈತೆ ನಂದು. ಅದಕ್ಕೋಸ್ಕರ ನೀವು ಇಲ್ಲೆಲ್ಲ ಕತ್ತಿಗೆ ಕತ್ತು ಭಾಗಕ್ಕೆಲ್ಲ ಅದಕ್ಕೂ ಹಚ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೋರಿ. ಪ್ರತಿದಿನ ಮಾಡ್ಬೇಕು ಇದನ್ನ. ಹಾಗೆ ಈ ರೀತಿ ನಾವು ಸ್ಕ್ರಬ್ ಮಾಡ್ಬೇಕು. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ನಾನು ನೀವು ಈ ಒಂದು ಸ್ಕ್ರಬ್ಬನ್ನು ಮಾಡೋದ್ರಿಂದ ನಿಮ್ಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಏನದಾವೆ ಎಲ್ಲನೂ ನಿಮ್ಗೆ ಕ್ಲಿಯರ್ ಆಗ್ತಾ ಬರ್ತಾವೆ. ಹಂಗೆ ಸ್ಕಿನ್ ಫಳ ಫಳ ಅಂತ ಹೊಳಿತೈತಿ. ಒಂದು ಆರು ದಿನ. ನೆಕ್ಸ್ಟ್ ಸ್ಟೆಪ್ ಏನಂತ, ಇದು ಮೂರು ಸ್ಟೆಪ್ ಐತಿ ಫ್ರೆಂಡ್ಸ್. ಇದು ಭಾಳನೇ ಈಸಿಯಾಗಿರುವಂಥ ಸ್ಟೆಪ್ಸು, ಭಾಳ ಏನು ಟೈಮ್ ಬೇಕಾಗಿಲ್ಲ ನಮಗೆ. ಒಂದು ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ನಾವು ಹಂಗೆ ಈ ಡಾರ್ಕ್ ಸರ್ಕಲ್ಗೆ ನನಗೆ ಮ ಹೋಮ್ ರೆಮಿಡಿ ಹೇಳ್ರಿ ಅಂತ ಅಂದು ಹೇಳಿದಾರೆ. ಡಾರ್ಕ್ ಸರ್ಕಲ್ಗೆ ಒಂದು ಒಳ್ಳೆ ಹೋಮ್ ರೆಮಿಡಿನ ನಾನು ತೊಗೊಂಬರ್ತೀನಿ. ಭಾಳಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೀನಿ. ಯಾಕಂತ ಅಂದ್ರೆ ಅಷ್ಟೊಂದು ನನಗೆ ಖುಷಿ ಆಗೋವಂಥದ್ದು. ಯಾಕಂದ್ರೆ ಈಗ ಬರ್ತಾ ಬರ್ತಾ ನೀವೆಲ್ಲ ನಂಗೆ ಭಾಳನ ಸಪೋರ್ಟ್ ಮಾಡ್ತಿದ್ದೀರಾ ಮತ್ತು ಕಮೆಂಟ್ಸ್ ಹಾಕ್ತಿದ್ದೀರಿ, ನಿಮ್ಮೆಲ್ಲರೂ ಮಾಡ್ತಾಯಿರಿ ಅಂತ ಅಂತ ಹೇಳಂತ ನಾನು ಕೇಳ್ಕೊತೀನಿ. ಇಲ್ಲಿ ನೋಡ್ರಿ, ಒಂದು ಎರಡರಿಂದ ಮೂರು ನಿಮಿಷ ನಾನು ಇದನ್ನ ಒಂದು ಸ್ವಲ್ಪ ಮಸಾಜ್ ಮಾಡ್ಕೊಂಡಿನಿ. ಈಗ ನಾನು ಇದನ್ನ ಮುಖ ತೊಳ್ಕೊಂಬರ್ತೀನಿ. ಮುಖ ತೊಳ್ಕೊಂಡು ಬಂದಿದ್ದೀನಿ ನಾನೀಗ. ನೋಡ್ಬೋದು, ಒಂದೇ ಟೈಮಿಗೆ ಇಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆಗುತ್ತೆ ಅಂತ ಅಂದ್ರೆ ನೋಡ್ಬೋದು ನೀವು. ನಾ ಈಗ ಮುಖನ ಒರೆಸ್ಕೊಂಡಿದ್ದೀನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಅಂದ್ರೆ ಅಲೋವೆರಾ ಜೆಲ್ಲು ನಿಮ್ಮ ಹತ್ರ ಯಾವುದೈತೋ ಅದನ್ನು ತಗೋರಿ, ಇದೇ ಬೇಕು ಅಂತ ಏನಿಲ್ಲ. ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ ನಾನು ಇಲ್ಲಿ.
ಅಲೋವೆರಾ ಜೆಲ್ ತೊಗೊತೀನಿ. ನಿಮ್ಮ ಹತ್ರ ಇದೇ ಬೇಕು ಅದೇ ಬೇಕು ಅನ್ನೋಂಗಿಲ್ಲ, ಚೆನ್ನಾಗಿರುವಂಥ ಒಂದು ಅಲೋ ಅಲೋವೆರಾ ಜೆಲ್ ತೊಗೊಂಡ್ರೆ ಸಾಕು. ಇದ್ರ ಜೊತೆಗೆ ನಾನು ಗ್ಲೀಸರಿನನ್ನು ಹಾಕ್ತೀನಿ. ಎಷ್ಟು ಚೆನ್ನಾಗೈತೆ ಅಂದ್ರೆ ಫ್ರೆಂಡ್ಸ್, ಇದು ಈ ಒಂದು ಹೋಮ್ ರೆಮಿಡಿ ನೀವು ಟ್ರೈ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಏನು ಅಂತ ಹೇಳಂದು. ಇದು ಇನ್ನೂ ಒಂದು ಹೇಳ್ತೀನಿ, ಇದು ಪಿಗ್ಮೆಂಟೇಷನ್ನು, ಆಮೇಲೆ ಈ ಬಂಗು, ಈ hyperpigmentation ಏನೇ ಇದ್ರೂ ಇದರಿಂದ ರಿಪೇರ್ ಆಗ ರಿಪೇರ್ ಆಗೋಕ್ಕೆ ಸಾಧ್ಯತೆ ಐತಿ. ಅದಕ್ಕೋಸ್ಕರ ಇದು ಸಹಿತ ನಾವು ಬಂಗ್ ಇರೋರು ಯೂಸ್ ಮಾಡ್ಬೋದು, ಇಲ್ಲದೇ ಇರೋರು ಯೂಸ್ ಮಾಡ್ಬೋದು. ನಾನು ಬಂಗ್ ಇರೋರಿಗೋಸ್ಕರ ಅಂತ ಅಂತ ಹೇಳಂದು ನಾನು ಹೆಚ್ಚಿಗೆ ಹೆಚ್ಚಿಗೆ ಈಗ ನಾನು ನಾನು ಬಂಗ್ ಇರೋರಿಗೋಸ್ಕರನೇ ನಾನು, ಯಾಕಂದ್ರೆ ನನಗೆ ಈಗ ಒಂದು ಪೌಡ್ರ್ ತರಿಸೋ ನಾನು ರೆಡಿ ಮಾಡೋಕ್ಕಂತಾಗಿಂದ ನನಗೆ ಫೋನ್ ಮಾಡಿದಾಗ ಎಷ್ಟು ಜನ ತಮ್ಮ ನೋವನ್ನು ನನ್ನ ಎದುರು ಹೇಳ್ಕೊತಾರ ಅಂದ್ರೆ ನಿಜ ಭಾಳನ ಭಾಳ ಬೇಜಾರಾಗುತ್ತೆ. ಇಲ್ಲಿ ನೋಡ್ರಿ, ಈ ರೀತಿ ನಾನು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಜನ ಬೇಜಾರು ಮಾಡ್ಕೊತಾರೆ, ನಂಗೆ ನಿಜ ಹೇಳ್ಬೇಕಂದ್ರೆ ನಾನು ಅದನ್ನು ಸಫರ್ ಮಾಡಿದ್ದೀನಿ. ಇಲ್ಲ ನನಗೆ ನಮ್ಮ ಮುಖ ಚೆನ್ನಾಗಿ ಕಾಣಂಗಿಲ್ಲ, ಎಷ್ಟೇ ರೀತಿ ಆದರೂ ನಾವು ಈ ರೀತಿ ನಾವು ಇದನ್ನ ಹಚ್ಕೋಬೇಕಾಗತ್ತೆ. ಘಮ ಘಮ ಅಂತೈತಿ. ಸ್ಯಾ ಇದು ಇದು ಸ್ಯಾಂಡಲ್ ಸ್ಯಾಂಡಲ್ ಅಲೋವೆರಾ ಜೆಲ್ನ ಹಚ್ತಿರೋದು ನೋಡ್ರಿ. ಈ ರೀತಿ ಸ್ವಲ್ಪನೇ ಸ್ವಲ್ಪ ತೊಗೊಂಡ್ರೆ ಸಾಕು ನಿಮಗೆ. ಈ ರೀತಿ ಹಚ್ಕೊಂಡಾದ್ಮೇಲೆ ನಾವು ಇದು ಸೆಕೆಂಡ್ ಸ್ಟೆಪ್ಪು. ಥರ್ಡ್ ಸ್ಟೆಪ್ ಅಂತೂ ಇನ್ನೂ ಈಸಿ ಐತಿ. ಇಲ್ಲೆಲ್ಲ ಹಚ್ಕೊಂಡು ಜಾಸ್ತಿ ನೀವು ರಬ್ ಮಾಡಿ ಈ ರೀತಿ ಮಸಾಜ್ ಮಾಡೋದು ಆ ರೀತಿ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಇಷ್ಟೇ ಟ್ಯಾಪ್ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಇದು ನಮ್ಮ ಸ್ಕಿನ್ ಒಳಗೆ ಅಬ್ಸರ್ವ್ ಆಗುತ್ತೆ. ಈ ರೀತಿ ಆದಮೇಲೆ ನಾನು ಇದನ್ನು ನೀವು ಸಾಯಂಕಾಲ ಟೈಮ್ ಮಾಡಿರಿ. ಸಾಯಂಕಾಲ ಟೈಮ್ ಮಾಡಿ ಆದಮೇಲೆ ಪ್ಲಾಸ್ಟಿಕ್ಕಿನ ಕವರ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಒಬ್ಬೊಬ್ಬರು ಮನೇಲಿ ಈ ಒಂದು ರ್ಯಾಪ್ ಮಾಡೋದಕ್ಕಂತ ಹೇಳಂದು ತೊಗೊಂಬಂದಿರ್ತಾರೆ. ಏನಂದ್ರೆ ಏನು ರ್ಯಾಪ್ ಅಂದ್ರೆ ಈಗ ತರಕಾರಿ ರ್ಯಾಪ್ ಮಾಡೋದಕ್ಕೆ ಒಂದು ಟೈಟಾಗಿ ಕುಂದಿರ್ತಾವಲ್ಲ, ಆ ರೀತಿ ಪ್ಲಾಸ್ಟಿಕ್ಕಿನ ಕವರ್ ಒಬ್ಬೊಬ್ಬರು ಮನೆಯಾಗಿರ್ತಾವೆ. ಅದನ್ನು ನಮ್ಮ ಮನೆಯಾಗಿಲ್ಲ. ನೀವು ಆ ರೀತಿ ರ್ಯಾಪ್ ಮಾಡುವಂಥ ಒಂದು ಮಾಡುವಂಥ ಒಂದು ಪ್ಲಾಸ್ಟಿಕ್ಕಿನ ಕವರ್ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನು ಮುಖಕ್ಕೆ ಅಂಟಿಸ್ಕೋಬೇಕು, ಆದ್ರೆ ಇಲ್ಲಿ ನಮ್ಮ ಉಸಿರಾಟಕ್ಕೆ ತೊಂದರೆ ಆಗೋದ್ರಿಂದ ನಾನಿಲ್ಲಿ ಎಲ್ಲಿ ಅಂದ್ರೆ ನನಗೆ ಎಲ್ಲಿ ಇದು ಬರುತ್ತೋ ಅದು ನೋಡಿಕೊಂಡೆ ನಾನು. ಅಲ್ಲಿ ನಾವು ಒಂದು ಸ್ವಲ್ಪ ಇದನ್ನ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ನಾವು ಹಾಕ್ಕೊಂಡು ಏನು ಮಾಡಬೇಕು, ಸುಮ್ಮನೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ನಾವು ರಿಲ್ಯಾಕ್ಸ್ ಮಾಡಬೇಕು. ರಿಲ್ಯಾಕ್ಸ್ ಮಾಡಿದಾಗ ಇದು ಏನು ನಾವು ಹಚ್ಚಿರೋಂಥದ್ದೆಲ್ಲ ನಾವು ಮುಖಕ್ಕೆ ಹಚ್ಚಿರುವಂಥ ಒಂದು ಈ ರೀತಿ ಪೂರ್ತಿಯಾಗಿ ನಾವು ರ್ಯಾಪ್ ಮಾಡ್ಕೋಬೇಕಾಗತ್ತಿ. ನಾನು ಇದನ್ನ ನಿಮ್ಗೆ ತೋರಿಸೋದಕ್ಕೋಸ್ಕರ ಹಾಕಿ ತೋರಿಸಿದೆ. ಇದನ್ನು ನೀವು ಒಂದು ಐದು ನಿಮಿಷ ಹಾಕ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿರಿ. ರಿಲ್ಯಾಕ್ಸ್ ಮಾಡಿ ಆದಮೇಲೆ ನೀವು ಮುಖ ತೊಳೆಯೋ ಅವಶ್ಯಕತೆ ಇಲ್ಲ. ನೀವು ರಾತ್ರಿ ಎಲ್ಲ ನೈಟು ಹೀಗೆ ಮಲ್ಕೊಂಡ್ರು ಸಾಕು, ಇದನ್ನ ಮುಖ ತೊಳೆಯೋಕೆ ಹೋಗ್ಬೇಡ್ರಿ, ಹಂಗೆ ಮಲ್ಕೋರಿ. ಅದಕ್ಕೋಸ್ಕರ ನೀವು ಸಾಯಂಕಾಲ ಮಾಡಿರಿ ಅಂತ ಹೇಳಿದ್ದೆ ನಾನು. ಸಾಯಂಕಾಲ ನೀವು ಬೆಳಗ್ಗೆ ಎದ್ದು ಬೆಳಗ್ಗೆ ಇದನ್ನ ಟೂ ಟೈಮ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಟೂ ಟೈಮ್ ಮಾಡೋಕೆ ಆಗಲ್ಲ ಅನ್ನೋರು ಪ್ರತಿದಿನ ಒನ್ ಟೈಮ್ ಮಾಡಿರಿ. ಒನ್ ಟೈಮ್ ಅಂದ್ರೆ ಆರು ದಿನ ಇದನ್ನು ನೀವು ಮಾಡಬೇಕು. ಇದೇ ಸ್ಟೆಪ್ಪು. ಹಸಿ ಹಾಲು ಅಕ್ಕಿ ಹಿಟ್ಟಿಂದ ಮುಖಾನ ಫಸ್ಟಿಗೆ ಒಂದು ಸ್ವಲ್ಪ ವಾಶ್ ಅಂದ್ರೆ ನೀವು ಒಂದು ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡು ಸಾವಕಾಶವಾಗಿ ಸ್ಕ್ರಬ್ ಮಾಡಿಕೊಂಡು ಮುಖ ತೊಳ್ಕೊಂಡು ಈ ಒಂದು ಗ್ಲಿಸರಿನ ಮತ್ತು ಅಲೋವೆರಾನ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮುಖಕ್ಕೆ ಟ್ಯಾಪ್ ಮಾಡ್ಕೊಡ್ರಿ. ಟ್ಯಾಪ್ ಮಾಡ್ಕೊಂಡಾದ ನಂತರ ಈ ರೀತಿ ಪ್ಲಾಸ್ಟಿಕ್ ಹಾಳೆನ ಈ ರೀತಿ ಕಟ್ ಮಾಡ್ಕೊರಿ. ಕಟ್ ಮಾಡಿಕೊಂಡು ಬಾಯಿ ಉಸಿರು ಕಟ್ಟಾಕುಂತೈತಿ ಅಂತ ಮತ್ತು ಅದನ್ನೆಲ್ಲ ನನ್ನ ಮೇಲೆ ದೂರಕ್ಕೆ ಹೋಗ್ಬೇಡ್ರಿ. ಬಾಯಿ ಮತ್ತು ಮೂಗಿಗೆ ನೀವು ಕಟ್ ಮಾಡ್ಕೊರಿ. ಬಾಯಿ ಮತ್ತು ಮೂಗತ್ರ ಇದನ್ನ ಕಟ್ ಮಾಡಿಕೊಂಡು ಮುಖಕ್ಕೆ ಹಾಕ್ಕೊಂಡು ಆರಾಮಾಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿರಿ. ರಿಲ್ಯಾಕ್ಸ್ ಮಾಡಿ ಆದ ನಂತರ ಅದನ್ನು ಕವರನ್ನು ನೀವು ತೆಗೆದೋಗೋದು ಆರಾಮಾಗಿ ಮಲ್ಕೊಂಬಿಡ್ರಿ. ಮಲ್ಕೊಂಡಾಗ ಬೆಳಗ್ಗೆ ಎದ್ದು ನಿಮ್ಮ ಸ್ಕಿನ್ ನೋಡ್ರಿ ಎಷ್ಟು ಚೆನ್ನಾಗಿರ್ತೈತಿ ಅಂತ ಅಂತ ಹೇಳಂದು. ಆಮೇಲೆ ಇದನ್ನು ಆರು ದಿನ ಮಾಡಿರಿ. ಆರು ದಿನ ಮಾಡಿ ಆದ ನಂತರ ಏಳನೇ ದಿನಕ್ಕೆ ಮತ್ತೆ ನಾನು ಎಲ್ಲಿಗೆ ಬರ್ತೀನಿ, ಮುಲೇಟಿ ಪೌಡ್ರ್. ಮುಲೇಟಿ ಪೌಡ್ರ್ ಬಿಟ್ಟು ನಾನು ಎಲ್ಲೂ ಹೋಗಂಗಿಲ್ಲ. ಯಾಕಂತ ಅಂದ್ರೆ ಈ ಒಂದು ಬಂಗಿನ ಜೊತೆಗೆ ಹೋರಾಡೋ ಶಕ್ತಿ ಮುಲೇಟಿ ಪೌಡ್ರಿಗೆ ಬಹಳನೇ ಬಹಳ ಐತಿ. ಅದಕ್ಕೋಸ್ಕರ ಮುಲೇಟಿ ಪೌಡ್ರು ಬಂಗಿನ ವಿರೋಧಿ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಅದಕ್ಕೋಸ್ಕರ ಮತ್ತೆ ಒಂದು ಸ್ಪೂನಷ್ಟು ಮುಲೇಟಿ ಪೌಡ್ರು ತೊಗೋರಿ. ಅದಕ್ಕೊಂದು ಸ್ವಲ್ಪ ಹಸಿ ಹಾಲು ಹಸಿ ಹಾಲು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ವಾರಕ್ಕೆ ಒಂದು ಸರ್ತಿ ನೀವು ಪ್ಯಾಕ್ ಹಾಕಿದ್ರು ಸಾಕು. ನೀವು ಪ್ರತಿದಿನ ಮಾಡಿರಿ, ಆರು ದಿನ ಇದನ್ನ ಮಾಡಿರಿ. ಏಳನೇ ದಿನಕ್ಕೆ ಒಂದು ಮೊಲೇಟಿ ಪೌಡ್ರು ಮತ್ತು ಹಸಿ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಯಾಕ್ ಹಾಕ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಅಂದರೆ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂತ ಅಂದ್ರೆ ಪೂರ್ತಿಯಾಗಿ ಒಣಗಕ್ಕೆ ಬಿಡೋಕೆ ಹೋಗ್ಬೇಡ್ರಿ ದಯವಿಟ್ಟು. ಸೆಮಿ ಡ್ರೈ, ಯಾವುದೇ ಪ್ಯಾಕ್ ಹಾಕಿದರೂ ಸೆಮಿ ಡ್ರೈ ಆಗೋವರೆಗೂ ಮಾತ್ರ ಬಿಟ್ಟು ಸಾವಕಾಶವಾಗಿ ಅದನ್ನ ಸ್ಕ್ರಬ್ ಮಾಡ್ತಾ ಸ್ಕ್ರಬ್ ಮಾಡ್ತಾ ನೀವು ಮುಖ ತೊಳಿಬೇಕು. ಜಾಸ್ತಿ ರಬ್ ಮಾಡಿ ನೀವು ಮುಖ ತೊಳೆಯೋಕೆ ಹೋಗ್ಬೇಡ್ರಿ, ಜಾಸ್ತಿ ತಿಕ್ಕಿ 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 ತೊಳೆಯೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ಕಿನ್ನು ರ್ಯಾಷಸ್ ಆಗುತ್ತೆ, ಆಮೇಲೆ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಪ್ಯಾಕ್ ಹಾಕಿದಾಗ ನಮ್ಮ ಸ್ಕಿನ್ನು ಭಾಳನ ಒಂದು ಸಾಫ್ಟಾಗಿರ್ತೈತೆ. ಅದಕ್ಕೋಸ್ಕರ ನಾವು ಸಾವಕಾಶವಾಗಿ ಒಂದು ಸ್ವಲ್ಪ ಅದನ್ನ ಮುಖ ಹಸಿ ಮಾಡ್ಕೋಬೇಕು. ಹಸಿ ಮಾಡಿಕೊಂಡು ಸಾವಕಾಶವಾಗಿ ಅದನ್ನ ಮುಖನ ತೊಳ್ಕೊಂಡು ನಾವು ಕ್ಲೀನ್ ಮಾಡಿಕೊಂಡು ಅದಕ್ಕೇನು ಬೇಕೋ ಅದನ್ನ ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ ಏನೆಲ್ಲ ನೀವು ಹಚ್ಕೋಬೋದು ಹಚ್ಕೋಬೋದು ನೋಡಿರಿ. ಇದ್ರ ಮೇಲೆ ನಾನೀಗ ಮಾಯ್ಶ್ಚರೈಸರ್ ಹಚ್ಚಿಲ್ಲ, ಬರೀ ಸನ್ಸ್ಕ್ರೀನ್ ಲೋಷನನ್ನು ನಾನು ಹಚ್ತಿದ್ದೀನಿ. ಮೇಲೆ ಸನ್ಸ್ಕ್ರೀನ್ ಲೋಷನ್ ಯಾವ ರೀತಿ ಹಚ್ಚಬೇಕು ಅಂತ ನಾನು ನಿಮಗೆ ಹೇಳಿದ್ದೀನಿ. ಈಗ ನಾನು ಇದನ್ನು ರಿಲ್ಯಾಕ್ಸ್ ಮಾಡ್ಕೊಂಡು ಆರಾಮಾಗಿ ನಾನು ಕುಂದ್ರಬೋದಿತ್ತು, ಆದರೆ ನನಗೆ ಹೊರಗೆ ಅರ್ಜೆಂಟಾಗಿ ಕೆಲಸ ಐತಿ, ಹೊರಗೆ ಹೋಗ್ಬೇಕು. ಹಂಗಾಗಿ ನಾನು ಇದ್ರ ಮೇಲೆ ಒಂದು ಸ್ವಲ್ಪ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿರುವಂಥ ರಿಸಲ್ಟ್ ನಮಗೆ ಬರ್ತೈತಿ. ನೋಡ್ಬೋದು ನನ್ನ ಮುಖ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೇಳಿ ಒಳಗೆ ಬರ್ತೈತಿ. ಭಾಳ ಖುಷಿಯಾಗುತ್ತೆ ಫ್ರೆಂಡ್ಸ್. ಇವೆಲ್ಲ ನಾವು ಫೇಸ್ ಪ್ಯಾಕನ್ನು ಹಾಕಿದಾಗ ನಮ್ಮ ಸ್ಕಿನ್ ಚೆನ್ನಾಗಾದಾಗ ನಮ್ಗೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತೈತೆ ನಮ್ಮ ಸ್ಕಿನ್ ಅಂದರೆ ಇವತ್ತಿನ ವಿಡಿಯೋದೊಳಗೆ ಒಂದು ಒಳ್ಳೆಯ ಒಂದು ಬಹಳನೇ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಂಡ್ರು ಮಾಡ್ಕೊಳೋವಂಥ ಒಂದು ಹೋಮ್ ರೆಮಿಡಿನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಮದೇ ಪದೇ ಪದೇ ನಾನು ಅದನ್ನೇ ಹೇಳೋದು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ ಕ್ಲಿಕ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ನಿಮ್ಮ ಜೊತೆಗೆ ಬರಬೇಕಲ್ಲ, ಅದಕ್ಕೋಸ್ಕರ ದಯವಿಟ್ಟು ಪ್ರೀತಿ ಪ್ರೋತ್ಸಾಹದಿಂದ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.